ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಈ ಗಣೇಶನ ಹಬ್ಬಕ್ಕೆ ಹೂವು ಏರಿಕೆ ಆಗುತ್ತೋ ಇಳಿಕೆ ಆಗುತ್ತೋ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕಳೆದ 2 ವಾರಗಳಿಂದ ಹೂವು ಇಳಿಕೆ ಆಗ್ತಾನೇ ಇದೆ, ರೇಟ್ ಒಳ್ಳೆ ರೇಟ್ ಬರ್ತಾನೇ ಇಲ್ಲ. 30 ರೂಪಾಯಿ 40 ರೂಪಾಯಿ ಮಾರು ನಡೀತಾ ಇದೆ. ಇಂಥ ಸ್ಥಿತಿಗಳಿದ್ದಾಗ ಹಬ್ಬದಲ್ಲಿ ಎಲ್ಲ ರೈತರು ನಿರೀಕ್ಷೆಯಲ್ಲಿ ಇರ್ತಾರೆ, ಒಂದು 100 ರೂಪಾಯಿ ಮಾರಾದರೂ ಆಗುತ್ತೆ, ಒಳ್ಳೆ ದುಡ್ಡು ಮಾಡ್ಬೋದು ನಾವು ಅನ್ನೋ ನಿರೀಕ್ಷೆಯಲ್ಲಿ ಇರ್ತಾರೆ. ಬಟ್ ಆದರೆ ಮಾರ್ಕೆಟ್ ಸ್ಟಡಿ ಆಗ್ತಾನೇ ಇಲ್ಲ, ಯಾವುದೇ ಕಾರಣಕ್ಕೂ ಒಳ್ಳೆ ಬೆಲೆ ಬರ್ತಾನೇ ಇಲ್ಲ. ಕಾರಣಗಳನ್ನು ನಾವು ಮುಖ್ಯವಾಗಿ ತಿಳ್ಕೊತ ಹೋಗಬೇಕು. ಒಂದು, ಮಳೆ ಹೂವು ಆಗಿರೋದ್ರಿಂದ. ಎರಡು, ಹೂವು ಕ್ವಾಲಿಟಿ ಕ್ವಾಂಟಿಟಿ ಇರೋದಿಲ್ಲ. ಕಟಾಪುಗಳು ಕೊನೆ ಹಂತಕ್ಕೆ ಬಂದಾಗ ಹೂವು ಕ್ವಾಲಿಟಿ ಕ್ವಾಂಟಿಟಿ ಅಷ್ಟು ಚೆನ್ನಾಗಿರೋದಿಲ್ಲ, ಅದು ಒಂದು ಎರಡನೇ ಕಾರಣ. ಮೂರನೇ ಕಾರಣ ಏನಪ್ಪ ಅಂದರೆ, ಈಗ ಅಧಿಕ ಅಧಿಕ ಪಾರ್ಸಲ್ ಹಾಕ್ತಾ ಇರ್ತಾರೆ. ಪಾರ್ಸಲ್ ಹಾಕೋಂಥ ವ್ಯಾಪಾರಸ್ಥರು ಮಧ್ಯವರ್ತಿಗಳು ಏನು ಮಾಡ್ತಾರೆ ಅಂದರೆ, ಹೂವು ಕ್ವಾಲಿಟಿ ಕ್ವಾಂಟಿಟಿ ಇರೋದಿಲ್ಲ, ದುಡ್ಡು ಹಾಕೋದಕ್ಕೆ ಯೋಚನೆ ಮಾಡ್ತಾರೆ. ನಂತರ ಮಳೆ ಹೂವು ಆಗಿರೋದ್ರಿಂದ ಪಾರ್ಸಲ್ ಹಾಕೋದಕ್ಕೆ ತಡ್ತಾ ಬರೋದಿಲ್ಲ. ಈ ಎಲ್ಲ ಕಾರಣಗಳ ಮಧ್ಯೆ ಅವರು ಕೂಡ ರೇಟ್ ವೇರಿಯೇಷನ್ನ ಅವ್ರಿಗೂ ನಾಲ್ಕಣೆ ಉಳಿಬೇಕಂತಲೇ ವ್ಯಾಪಾರ ಮಾಡ್ತಿರ್ತಾರೆ. ಹಾಗಾಗಿ ಅಲ್ಲೂ ಸ್ವಲ್ಪ ಡೌನ್ ಆಗೋ ಸಾಧ್ಯತೆಗಳು ತುಂಬ ಇರ್ತವೆ. ಹೂವು ಹೆಚ್ಚು ಕೊಂಡ್ಕೊಳ್ಳೋರು ಇಲ್ದಾಗ ಅದು ಸ್ವಲ್ಪ ಬೇಡಿಕೆ ಇಳಿಮುಖ ಅದೇ ಆಗುತ್ತೆ. ಮತ್ತು ಏನಪ್ಪ ಅಂದರೆ ನೋಡಿ, ರೈತರಾದವರು ಕೊನೆ ಕಟಾಪುಗಳು ಅಂತ ಔಷಧಿಗಳನ್ನು ಸರಿಯಾಗಿ ಹೊಡ್ಕೊಳೋದಿಲ್ಲ, ಅವು ಹೂವು ಕೆಡ್ತಾ ಹೋಗ್ತವೆ. ಮುಕ್ಕಾಲು ಭಾಗ ಕ್ವಾಲಿಟಿ ಕ್ವಾಂಟಿಟಿ ಇಲ್ದಿರ್ತಕ್ಕಂಥ ಹೂವು ಮಾರ್ಕೆಟಿಗೆ ಬಂದು ಕಾಲು ಭಾಗ ಚೆನ್ನಾಗಿರ್ತಕ್ಕಂಥ ಹೂವು ಬಂದಾಗ ಮಾರ್ಕೆಟ್ ಆಟೋಮೆಟಿಕ್ ಡೌನ್ ಆಗುತ್ತೆ. ಅಲ್ಲಿ ಚೆನ್ನಾಗಿರ್ತಕ್ಕಂಥ ಹೂವು ಈ ಡೌನ್ ಆಗಿರತಕ್ಕಂಥ ಹೂವಿಗಿನ 1 ರೂಪಾಯಿ ಅಧಿಕ ಬೆಲೆಗೆ ಹೋಗ್ಬೋದು. ಬಟ್ ಏನಾದರೆ ಮಾರ್ಕೆಟ್ ಡೌನ್ ಇದ್ದೇ ಇರುತ್ತೆ. ಇದು ಒಂದು ಮುಖ್ಯ ಸಮಸ್ಯೆ ಆಗಿರುತ್ತೆ. ರೈತರು ಹೂವು ಮುಗಿಯೋವರೆಗೂ ಔಷಧಿಯನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಬೇಕು, ಕಟಾಪುಗಳನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ಕೋಬೇಕು. ಈ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಾವು ಒಳ್ಳೆಯ ಹೂವನ್ನು ಮಾರ್ಕೆಟಿಗೆ ತೊಗೊಂಡು ಬಂದರೆ ಖಂಡಿತವಾಗಿಯೂ ಈಗಿರ್ತಕ್ಕಂಥ ರೇಟ್ಗಿನ್ನ ಇನ್ನೂ 10 ರೂಪಾಯಿ ರೇಟ್ ಆದೇ ಆಗುತ್ತೆ. ರೇಟ್ ಆಗ್ದಂಗಂತೂ ಇರೋದಿಲ್ಲ. ಹಬ್ಬ ಅಂದರೆ ನಾವು ನಿರೀಕ್ಷೆ ಮಾಡ್ದಿದ್ದಷ್ಟು ರೇಟ್ ಸಿಗದೇ ಇದ್ರೂ ಒಂದು ಒಳ್ಳೆ ಬೆಲೆಗೆ ನಾವು ಹೂವನ್ನು ಮಾರೇ ಮಾರ್ತೀವಿ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಹೂವು ಕಟಾಪನ್ನು ಮಾಡ್ತಾಯಿದ್ರೆ, ಕಡಿಮೆ ಹೂವು ಬೆಳೆದಂಥ ರೈತರು ಅಂದರೆ ಸಣ್ಣ ಪುಟ್ಟ ರೈತರು ಏನು ಮಾಡ್ತೀರಾ ಅಂದರೆ, ಲೇಬರ್ಸ್ನ ಕಮ್ಮಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೀವೇ ಕೊಯ್ಕೊಂಡು ಕಟ್ಕೊಂಡು ನಿಮ್ಮ ಅವಶ್ಯಕತೆ ತಕ್ಕಷ್ಟು ಒಬ್ಬರೋ ಇಬ್ಬರನ್ನ ಇಟ್ಕೊಂಡು ಹೂವು ಕಟಾಪು ಮಾಡ್ಕೊಂಡು ಈ ನಾಳೆ ನಾಡಿದ್ದು ಇವತ್ತು ಚೆನ್ನಾಗಿ ಹೂವನ್ನು ಮುಂಚಿತವಾಗಿ ಹಬ್ಬಕ್ಕಿಂತ 2 ದಿನ ಮುಂಚಿತವಾಗಿ ಹೂವು ಮಾರ್ಕೆಟ್ ಕೊಡ್ಕೊಳ್ಳಿ. ಭಾಳ ಹೂವು ಬೆಳೆದಂಥ ರೈತರು ಕೂಡ ಸಮೇತ ನೀವೇನು ಮಾಡ್ತೀರಾ, ಅಚ್ಚುಕಟ್ಟಾದ ಕಟಾಪುಗಳನ್ನು ಮಾಡಿ ಹಬ್ಬದ ದಿನವೇ ಜಾಸ್ತಿ ಹೂವು ತಗೊಂಡು ಹೋಗ್ಬೇಡಿ. ಹಬ್ಬಕ್ಕಿಂತ 2 ದಿನ ಮುಂಚೆಯಿಂದನೂ ನೀವು ಹೂವನ್ನು ಹೆಚ್ಚು ಹೆಚ್ಚು ಮಾರ್ಕೆಟಿಗೆ ತಗೊಂಡೋಗಿ. ಯಾಕೆಂದರೆ ಹಬ್ಬದ ದಿನ ಮಾರ್ಕೆಟು ಡೌನು ಕೂಡ ಆಗ್ಬೋದು ಟೈಮ್ ಆದಂಗೆ ಆದಂಗೆ. ಮುಂಚಿತ 2 ದಿನಗಳಲ್ಲಿ ನೀವು ಹೆಚ್ಚು ಹೂವನ್ನು ಮಾರ್ಕೊಳ್ಳಿ. ಇದೆಲ್ಲದರ ಮೇಲೆ ನೋಡಿ, ಹೂವಿನ ಕೃಷಿಕರು ಏನಂದರೆ ರೇಟು ಡೌನ್ ಬಗ್ಗೆ ತಲೆ ಕೆಡಿಸ್ಕೊಂಡಂಗೆ ನಮ್ಮ ಹೂವಿನ ತೋಟಗಳನ್ನು ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ಕಳೆಗಳಿಲ್ದಂಗೆ ಟೈಮ್ ಟೈಮಿಗೆ ಹೂವು ಕಟಾವು ಮಾಡ್ಕೊಂಡು, ಟೈಮ್ ಟೈಮಿಗೆ ಔಷಧಿ ಹೊಡ್ಕೊಂಡು, ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು, ಹಿಂದೆ ಮುಂದೆ ಹೂವಿನ ಸಸಿಗಳನ್ನು ನಾಟಿ ಮಾಡಬೇಕು. ತಿಂಗಳು ಬಿಟ್ಟು ತಿಂಗಳು ಬಿಟ್ಟು ತಿಂಗಳು ಬಿಟ್ಟು ಹೂವು ಬರೋ ಥರ ಈ ಎಲ್ಲ ರೀತಿ ನಾವು ಮೇಂಟೈನ್ ಮಾಡಿದರೆ ಒಂದು ಕೊಯ್ಲು ಡೌನಿಗೆ ಬಿದ್ದರೂ ಒಂದು ಕೊಯ್ಲು ರೇಟಿಗೆ ಬಿದ್ದೇ ಬೀಳುತ್ತೆ. ಒಂದು ತಿಂಗಳು ಡೌನಿಗೆ ಬಿದ್ದರೂ ನೆಕ್ಸ್ಟ್ ತಿಂಗಳು ರೇಟಿಗೆ ಬಿದ್ದೇ ಬೀಳುತ್ತೆ.
ಖಂಡಿತವಾಗಿಯೂ ಗಣೇಶನ ಹಬ್ಬಕ್ಕೆ ರೈತರು ನಿರೀಕ್ಷೆ ಮಾಡಿದಷ್ಟು ಲಾಭ ಸಿಗಲಿಲ್ಲ ಅಂದರೂ ಒಂದು ಮಟ್ಟಿಗೆ ಹೂವು ಬೆಲೆ ಇದ್ದೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಜವಾಬ್ದಾರಿಯಿಂದ ಹೂವನ್ನು ಕಟಾವು ಮಾಡಿ ಅಚ್ಚುಕಟ್ಟಾದ ಮಾರ್ಕೆಟಿಂಗ್ ಮಾಡಿ, ಹೂವನ್ನ ಆದಷ್ಟು ಮಳೆ ಬಂದರೆ ಸ್ವಲ್ಪ ಡ್ರೈ ಮಾಡ್ಕೊಂಡು ಮಾರ್ಕೆಟಿಗೆ ತಗೊಂಡೋಗಿ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.